Hi friends, ನಾವಿವತ್ತು ಸಿ ಎಸ್ ಸಿ ಥ್ರೋ ಮುಖಾಂತರ ಹೇಗೆ ನಾವು ಡಿಜಿಟಲ್ ಮೋಡಲ್ಲಿ ಪಾನ್ ಕಾರ್ಡ್ನ ಕರಪ್ಷನ್ ಮಾಡೋದಂತ ನಾವು ನೋಡೋಣ. ಈಗ ನಾವು ಗೂಗಲಿಗೆ ಬಂದು ಡಿಜಿಟಲ್ ಸೇವಾ ಅಂತ ಟೈಪ್ ಮಾಡೋಣ. ನಾವಿವಾಗ ನಮ್ಮ ಡಿಜಿಟಲ್ ಸೇವಾ ಪೋರ್ಟಲ್ನ ಓಪನ್ ಮಾಡೋಣ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೊಟ್ಟಿರುವಂಥ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ, ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ ಕೊಟ್ಟು ಲಾಗಿನ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಲಾಗಿನ್ ಓಪನ್ ಆಗುತ್ತೆ. ಲಾಗಿನ್ ಓಪನ್ ಆದಮೇಲೆ ಇಲ್ಲಿ ನಮಗೆ ಡ್ಯಾಶ್ ಬೋರ್ಡ್ ಇರುತ್ತೆ. ಇಲ್ಲಿ ಮೇಲ್ಗಡೆ ಸರ್ಚ್ ಇರುತ್ತೆ. ಸರ್ಚಲ್ಲಿ ನೀವು ಪಾನ್ ಅಂತ ಸರ್ಚ್ ಮಾಡಿ. ಪಾನ್ ಅಂತ ಸರ್ಚ್ ಮಾಡಿ show all result for PAN ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಸಾಕಷ್ಟು ಬೇರೆ ಬೇರೆ ಸರ್ವಿಸ್ಗಳು ಬರುತ್ತೆ. ಅದರಲ್ಲಿ ನೀವು U T I PAN card service Aadhaar online ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಯು ಏನು ವೇಲಿ ಯೂಸರ್ ಇರ್ತಾರೋ ಅವ್ರಿಗೆ ಒಂದು ಲಾಗಿನ್ ಯು ಟಿ ಐ ಕಡೆಯಿಂದ ಬರುತ್ತೆ. ಆ ಯು ಟಿ ಐ ಲಾಗಿನ್ನ ನೀವು ಮಾ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿ. ಆವಾಗ ನಮ್ಮ ಜಿಮೇಲ್ ಕೊಟ್ಟಿರುವಂಥ ಏನು ಸಿ ಎಸ್ ಸಿ ಪೋರ್ಟಲ್ಗೆ ಕೊಟ್ಟಿರುವಂಥ ಜಿಮೇಲ್ ಮತ್ತು ಏನು ಫೋನ್ ನಂಬರ್ಗೆ ನಮಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ನಾವಿಲ್ಲಿ ಲಾಗಿನ್ ಮೇ ಲಾಗಿನ್ ಆಗಬೇಕಾಗುತ್ತೆ. ನಾವಿವಾಗ ಇಲ್ಲಿ ಒ ಟಿ ಪಿ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು ವೆರಿಫೈ ಅಂತ ಬರ್ತಾ ಇದೆ. ಇವಾಗ ಏನು upload documents could not be verified ಅಂದರೆ ಯಾರೂ ವೆರಿಫೈ ಮಾಡಿಲ್ಲ ಅಂದರೆ ಪೊಲೀಸ್ ವೆರಿಫಿಕೇಷನ್ ಲೆಟ್ರನ್ನ ಹಾಕಿ ಅಪ್ಲೋಡ್ ಮಾಡಿ ಯಾರು ವೆರಿಫೈ ಆಗಿಲ್ಲ ಅವರು ವೆರಿಫೈ ಮಾಡಿ ನಿಮ್ಮ ಪ್ರೊಫೈಲನ್ನು ಅಂತ ಬರ್ತಾ ಇದೆ. ಏನಾದರೂ ನೀವು ಆಲ್ರೆಡಿ ವೆರಿಫೈ ಆಗಿದ್ರೆ please ignore the profile already update ಅನ್ನೋರು ನೀವು ಆಲ್ರೆಡಿ ಅಪ್ಡೇಟ್ ಮಾಡಿದರೆ ಇಗ್ನೋರ್ ಮಾಡಿ. ಇದನ್ನು ಯಾವ ರೀತಿ ವೆರಿಫೈ ಮಾಡೋದು ಅಂದರೆ ಇಲ್ಲಿ ಸರ್ವಿಸ್ ಮೇಲೆ ಬಂದು ಚೇಂಜ್ ಪ್ರೊಫೈಲ್ ಮೇಲೆ ಹೋಗಿ ಆವಾಗ ನಿಮ್ಮ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಫಿಲ್ ಮಾಡಿರ್ತೀರ. ಇಲ್ಲಿ ಏನು ವೆರಿಫೈಡ್ ಪಾನ್ ಅಂತ ಕಾ pan card ಅಂತ ಇರುತ್ತೆ. ಪೊಲೀಸ್ ವೆರಿಫಿಕೇಷನ್ನ ನಾವು ಅಪ್ಲೋಡ್ ಮಾಡಿದರೆ ಇಲ್ಲಿ ಈ ರೀತಿ ವೆರಿಫೈ ಆಗಿರುತ್ತೆ. ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಕರಪ್ಷನ್ ಅಪ್ಲೈ ಫಾರ್ ಚೇಂಜಸ್ ಮೇಲೆ ಬರೋಣ. ಅಪ್ಲೈ ಫಾರ್ ಚೇಂಜಸ್ ಮೇಲೆ ಬಂದರೆ request for changes corrections PAN card data ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು ಪಾಪಪ್ ಬರುತ್ತೆ. ಇದನ್ನು ಓಪನ್ ಓದ್ಕೊಳ್ಳಿ ಓದ್ಕೊಳ್ಳಿ ಏನೇನಿದೆ ಅಂತ ಓದ್ಕೊಂಡು ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎರಡು ಆಪ್ಷನ್ ಇದೆ ನಮಗೆ, ಡಿಜಿಟಲ್ ಮೋಡ್ pan card ಮತ್ತು ಫಿಸಿಕಲ್ ಮೋಡ್ pan card. ಅದು ಯಾವಾಗಲೂ ಫಿಸಿಕಲ್ ಮೋಡ್ ಪಾನ್ ಕಾರ್ಡಿಗೆ ಸೆಲೆಕ್ಟ್ ಆಗಿರುತ್ತೆ. ನೀವು ನಾನಿವಾಗ ನಿಮಗೆ ಡಿಜಿಟಲ್ ಮೋಡ್ ಪಾನ್ ಕಾರ್ಡ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಡಿಜಿಟಲ್ ಮೋಡ್ pan card ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅವರು ಇ ಸೈನ್ ಇನ್ ಮಾಡಬೇಕು ಅಂತ ಇಲ್ಲಿ ಪಾಪಪ್ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಪಾನ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಎರಡು ಆಪ್ಷನ್ ಇದೆ ಕೆಳಗಡೆ, ಬೋತ್ ಫಿಸಿಕಲ್ ಮೋಡ್ ಮತ್ತು ಇ pan card ಅಂತೇಳಿ, ಆಮೇಲೆ ಇ pan card ಓನ್ಲಿ ಅಂತ ಎರಡು ಆಪ್ಷನ್ ಇದೆ. Both physical and e PAN card ಅಂದರೆ ನಿಮಗೆ ಒಂದು ಫಿಸಿಕಲ್ pan card, ಒಂದು ಒರಿಜಿನಲ್ pan card ನಿಮ್ಮ ಅಡ್ರೆಸ್ಸಿಗೆ ಬರುತ್ತೆ. ಮತ್ತು ನಿಮ್ಮ ನೀವು ಕೊಟ್ಟಿರುವಂಥ ಮೇಲ್ ಐ ಡಿಗೆ ಒಂದು ಪಿ ಡಿ ಎಫ್ ಬರುತ್ತೆ. ಎರಡೂ ಕೂಡ ಒಂದು ಬೋತಲ್ಲಿ ಬರುತ್ತೆ. ಅದೇ ನೀವು ಈ pan card ಓನ್ಲಿ ಅಂತ ಕೊಟ್ಟರೆ ನಿಮಗೆ ಫಿಸಿಕಲ್ pan card ಮನೆಗೆ ಬರೋಲ್ಲ, ಓನ್ಲಿ ನಿಮ್ಮ ಒಂದು ಕೊಟ್ಟಿರುವಂಥ ಜಿಮೇಲ್ಗೆ ಒಂದು ಪಿ ಪಿ ಡಿ ಎಫ್ ಫೈಲಲ್ಲಿ ಬರುತ್ತೆ, ಅಷ್ಟೇ ಇರುತ್ತೆ. ನೀವು ಯಾವಾಗಲೂ ನೀವು ಬೋತ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂದರೆ ನಾವು ಕರಪ್ಷನ್ ಮಾಡೋದ್ರಿಂದ ನಾವು ಹಳೆಯ ಒಂದು ಪಾನ್ ನಂಬರ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ನಾನು ಇವಾಗ ಎಂಟರ್ ಮಾಡಿದ್ದೀನಿ, ಬೋತನ್ನು ಕೊಟ್ಟಿದ್ದೀನಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈಗೊಂದು ರೆಫರೆನ್ಸ್ ನಂಬರ್ ನಮಗೆ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಯಾವ ಚೇಂಜಸ್ ಇದೆ, ನೇಮ್ ಏನಾದರೂ ಚೇಂಜ್ ಮಾಡ್ತಾ ಇದ್ದೀರಾ, ಇದರಲ್ಲಿ ಆಧಾರಲ್ಲಿರೋ ಥರನೇ ಬರೋದು, ಬೇರೆ ಯಾವ ರೀತಿಯಲ್ಲೂ ಬರೋಲ್ಲ. ಡಿಜಿಟಲ್ ಮೋಡಲ್ಲಿ ಯಾವುದನ್ನು ಚೇಂಜ್ ಮಾಡಲಿಕ್ಕೆ ಅವಕಾಶ ಇರಲ್ಲ. ಆಧಾರಲ್ಲಿರೋದು ಏನು ಆಪ್ಷನ್ ಇರುತ್ತೋ ಅದೇ ನಮಗಿಲ್ಲಿ ಬರುತ್ತೆ. ಇಲ್ಲಿ ನೀವು ಟೈಟಲನ್ನು ಸೆಲೆಕ್ಟ್ ಮಾಡಿ. ನೀವೇನಾದರೂ ನೇಮ್ ಚೇಂಜ್ ಇದ್ದರೆ ಇಲ್ಲಿ ಮೇಲ್ಗಡೆ ಇರುವಂಥ ಇಲ್ಲಿ ಟಿಕ್ ಕೊಡಬೇಕಾಗುತ್ತೆ. ನಾನಿಲ್ಲಿ ಯಾವುದೇ ನೇಮ್ ಚೇಂಜ್ ಇಲ್ಲ, ಸೇಮ್ ನೇಮ್ ಇರೋದ್ರಿಂದ ನಾನು ಅದೇ ನೇಮನ್ನು ಇಲ್ಲಿ ತೊಗೊಳ್ತಾ ಇದ್ದೀನಿ. ಇಲ್ಲಿ ಪೇರೆಂಟ್ಸ್ ನೇಮು ಕರೆಕ್ಟ್ ಇರೋದ್ರಿಂದ ನಾನು ಪೇರೆಂಟ್ಸ್ ನೇಮು ಕೂಡ ಚೇಂಜ್ ಮಾಡ್ತಾ ಇಲ್ಲ. ನಾನು ನೀವು ಏನಾದರೂ ಚೇಂಜಸ್ ಇದ್ದರೆ ನೀವು ಟಿಕ್ ಮಾಡಿ ನೀವು ಚೇಂಜಸ್ನ ಹಾಕಬೇಕಾಗುತ್ತೆ ಈ ರೀತಿ. ಅದಾದಮೇಲೆ ನೀವು ಮದರ್ ನೇಮನ್ನು ಆಪ್ಷನಲ್ ಆಗಿ ಇಲ್ಲಿ ಫಾದರ್ ನೇಮ್ ಕೊಟ್ಟಿರೋ ಅಂದರೆ ನಾವು ಮದರ್ ನೇಮನ್ನು ಹಾಕುವ ಅವಶ್ಯಕತೆ ಇರಲ್ಲ. ನೀವೇನಾದ್ರು ಫಾದರ್ ನೇಮ್ ಹಾಕಲ್ಲ ಅಂದರೆ ನೀವು ಮದರ್ ನೇಮ್ ಅವರಿಲ್ಲ ಅಂದರೆ ಮದರ್ ನೇಮ್ನ ಹಾಕ್ಕೊಳ್ಳಿ, ಅದು ನಿಮ್ಮ ಆಪ್ಷನಲ್ ಇರುತ್ತೆ. ಕೆಳಗಡೆ ಬಂದರೆ ಇಲ್ಲಿ ಯಾರ ಒಂದು ಕಾರ್ಡಲ್ಲಿ ಯಾವ ರೀತಿ ಫಾದರ್ ನೇಮ್ ಬೇಕೋ ಮದರ್ ನೇಮ್ ಬೇಕೋ ನೀವು ಯಾರ ನೇಮನ್ನು ಹಾಕಿರ್ತೀವೋ ಅವರನ್ನು ನೀವು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಆದಮೇಲೆ ನೀವು ಇಲ್ಲಿ ನಂದು ಡೇಟ್ ಆಫ್ ಬರ್ತ್ ಚೇಂಜಸ್ ಇದೆ, ನಾನು ಡೇಟ್ ಆಫ್ ಬರ್ತ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಡೇಟ್ ಆಫ್ ಬರ್ತನ್ನು ನಾವಿವಾಗ ಹಾಕೋಣ. ಡೇಟ್ ಆಫ್ ಬರ್ತನ್ನು ಹಾಕಬೇಕಾಗುತ್ತೆ ನಾವಿಲ್ಲಿ. ಡೇಟ್ ಆಫ್ ಬರ್ತ್ ಚೇಂಜ್ ಇರೋದ್ರಿಂದ ನಾನು ಡೇಟ್ ಆಫ್ ಬರ್ತನ್ನು ಎಂಟ್ ಡೇಟ್ ಆಫ್ ಬರ್ತ್ ಹಾಕಿದ ಮೇಲೆ ನಾವಿಲ್ಲಿ ನಾನು ಡೇಟ್ ಆಫ್ ಬರ್ತ್ ಚೇಂಜ್ ಇರೋದ್ರಿಂದ ಡೇಟ್ ಆಫ್ ಬರ್ತ್ ಟಿಕ್ ಮಾಡಿ ನಾನು ಹಾಕಿದ್ದೀನಿ ಇವಾಗ. ಹಂಗಾಗಿ ಇಲ್ಲಿ ನಾವು ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಯಾವ ಸ್ಟೇಟು ಅಂತೇಳಿ ನಾವಿಲ್ಲಿ ಸೆಲೆಕ್ಟ್ ಮಾಡೋಣ. ಸೆಲೆಕ್ಟ್ ಮಾಡಿದ್ಮೇಲೆ ಅಪ್ಲಿಕೆಂಟ್ ಆಧಾರ್ ಡೀಟೇಲ್ಸ್ನ ನೀವು ಕೊಡ್ತೀರಾ ಅಂತ ಕೇಳುತ್ತೆ. ನೀವು ಎಸ್ ಮೇಲೆ ಟಿಕ್ ಮಾಡಿ ಆಧಾರ್ ನಂಬರ್ನ ಎಂಟರ್ ಮಾಡಿ, ಆಧಾರಲ್ಲಿರೋ ಥರ ಹೆಸರನ್ನು ನೀವು ಎಂಟರ್ ಮಾಡಿ. ಆಧಾರ್ ನಂಬರ್ನ ಎರಡು ಸತಿ ರೀ ಎಂಟರ್ನ ಮಾಡಬೇಕಾಗುತ್ತೆ. ಒಂದು ಸತಿ ಎಂಟರ್ ಮಾಡಿದ್ಮೇಲೆ ಮತ್ತೊಂದು ಸತಿ ರೀ ಎಂಟರ್ನ ಮಾಡಿ ನೇಮನ್ನು ಹಾಕಬೇಕಾಗುತ್ತೆ. ಹೆಸರು ಅಂತ ಆಧಾರ್ ನಂಬರ್ ಹಾಕಿದ್ಮೇಲೆ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎಲ್ಲ ಆಧಾರನ್ನು ತಗೊಂಡಿರುತ್ತೆ ಒಂದು ಡಾಕ್ಯುಮೆಂಟ್ಸ್ಗಳನ್ನು. ಕೆಳಗಡೆ ಒಂದು ನಿಮ್ಮ ಹತ್ರ pan card ಇದೆಯೋ ಇಲ್ವಾ ಅಂತ ಕೇಳುತ್ತೆ. ನೀವು ಇದ್ದರೆ PAN card copy of PAN card ಅಂತ ಕೊಡಿ. ಯಾವುದಿದೆ ಅದನ್ನು ನೋಡಿ. ನಮ್ಮ ಹತ್ರ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಇಲ್ಲ, ನೋ ಡಾಕ್ಯುಮೆಂಟ್ಸ್ ಅಂತ ಕೊಡ್ತಾ ಇದ್ದೀನಿ. ಅದಾದ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ನೀವು ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಸಿ ಎಸ್ ಸಿಯ ಒಂದು ಪಾಸ್ವರ್ಡ್ ಮತ್ತು ವ್ಯಾಲೆಟ್ ಪಾಸ್ವರ್ಡ್ನ ಎರಡನ್ನೂ ಹಾಕಿ ನಾವು ಪೇಮೆಂಟನ್ನು ಮಾಡಬೇಕಾಗುತ್ತೆ. ಇಲ್ಲಿ ninety eight point nine two, ಯಾಕೆಂದರೆ ಇದು ಡಿಜಿಟಲ್ ಮೋಡ್ ಇರೋದ್ರಿಂದ ನಮಗೆ ಒಂದು ಸ್ವಲ್ಪ ಜಾಸ್ತಿ ಅಮೌಂಟನ್ನು five five point five rupees ಅಥವಾ ಸಿಕ್ಸ್ ರುಪೀಸ್ ಹತ್ತತ್ರ ಜಾಸ್ತಿ ಅಮೌಂಟನ್ನು ತಗೊಳುತ್ತೆ. ವ್ಯಾಲೆಟ್ ಪಾಸ್ವರ್ಡ್ನ ಹಾಕಿದ ಮೇಲೆ ನಮ್ಮ ಪಾಸ್ವರ್ಡ್ನ ವೆರಿ ವ್ಯಾಲಿಡೇಟ್ ಮಾಡಿ ಮತ್ತು ವ್ಯಾಲೆಟ್ ಪಾಸ್ವರ್ಡ್ನ ಹಾಕಿ ಪೇ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪೇಮೆಂಟ್ ಸಕ್ಸಸ್ಫುಲಿ ಅಂತ ಬಂತು.
ಪೇಮೆಂಟ್ ಸಕ್ಸಸ್ಫುಲಿ ಬಂದಮೇಲೆ ಇಲ್ಲಿ ನಮಗೆ ಎಲ್ಲ ಒಂದು ಆಧಾರಲ್ಲಿರೋ ಥರ ಕರೆಕ್ಟ್ ಇದ್ದರೆ ನಮಗೆ ಅಥೆಂಟಿಕೇಷನಿಗೆ ಬರುತ್ತೆ. ಏನಾದರೂ ತಪ್ಪಿದ್ರೆ ಅದು ಅಥೆಂಟಿಕೇಷನ್ ಬರಲ್ಲ. ಮತ್ತು ನೀವು ಫಿಸಿಕಲ್ ಮೋಡಲ್ಲಿ ನೀವು ಹಾಕಿ ಅಂತ ನಮಗೆ ಒಂದು ಪಾಪಪ್ ಬರುತ್ತೆ. ಇಲ್ಲಿ ಬಯೋಮೆಟ್ರಿಕ್ ಮುಖಾಂತರ ಮಾಡ್ತಿರೋ ಅಥವಾ ಒ ಟಿ ಪಿ ಮುಖಾಂತರ ಮಾಡ್ತಿರೋ ಅಂತ ಕೇಳುತ್ತೆ. ನಾನು ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ತಗೊಳ್ಳಿ. ನಾನು ಒ ಟಿ ಪಿ ಮುಖಾಂತರ ಕ್ಲಿಕ್ ಕೊಡ್ತಾ ಇದ್ದೀನಿ. ಓ ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಇವರು ಆಧಾರಲ್ಲಿರುವಂಥ ಮೊಬೈಲ್ ನಮಗೆ ಒಂದು ಒ ಟಿ ಪಿ ಹೋಗಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಒ ಟಿ ಪಿ ಹಾಕಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ನಾನು ಒ ಟಿ ಪಿಯನ್ನು ಹಾಕಿದ್ದೀನಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಒಂದು ಎಲ್ಲ ಒಂದು ಏನು ಆಧಾರಲ್ಲಿರೋ ಥರ ಎಲ್ಲ ಒಂದು ಡೀಟೇಲ್ಸ್ ಕೂಡ ಇಲ್ಲಿ ಅವರ ಅಡ್ರೆಸ್ ಡೀಟೇಲ್ಸ್ ಬಂದು ನಮಗೆ ಫೆಚ್ಚಾಗುತ್ತೆ. ಅದಾದಮೇಲೆ ಇಲ್ಲಿ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಇದೆ, if you desire the update for other address also given required details in additional sheet. ಇದನ್ನು ನೀವು ಟಿಕ್ ಮಾಡಬೇಡಿ, ಯಾಕೆಂದರೆ ಅದು ಅಡಿಷನಲ್ ಸೀಟಾಗಿ ಮತ್ತೆ ನಾವು ಡಾಕ್ಯುಮೆಂಟ್ಸ್ನ ಕೊಡಬೇಕಾಗುತ್ತೆ, ಅದು ಆಗೋದಿಲ್ಲ. ಯಾಕೆಂದರೆ ಇಲ್ಲಿ ಆಧಾರ್ ಬೇಸ್ ಇರೋದ್ರಿಂದ ಯಾವ ತೊಂದರೆ ಇರಲ್ಲ. ನೀವು ಇಲ್ಲಿ ಕೇಳುತ್ತೆ ನಿಮ್ಮ ಮೊಬೈಲ್ ನಂಬರು ಮತ್ತು ಇದನ್ನು ನೀವು ತಗೊಳ್ತೀರಾ ಅಂತ. ಓಕೆ ಮೇಲೆ ಕ್ಲಿಕ್ ಮಾಡಿ. ಅಡ್ ಅಡ್ರೆಸ್ ಕೆಳಗಡೆ ಬಂದು ಟೆಲಿಫೋನ್ ನಂಬರ್ನ ನಾವು ಎಂಟರ್ ಮಾಡೋಣ. ಇಲ್ಲಿ ನಮ್ಮ ಒಂದು ಯಾವ ಒಂದು ಕಂಟ್ರಿನ ನಾವಿಲ್ಲಿ ಸೆಲೆಕ್ಟ್ ಮಾಡಿ, ಏನಿರುತ್ತೆ ಅದನ್ನು ನಮ್ಮ ಇಂಡಿಯಾನ ಸೆಲೆಕ್ಟ್ ಮಾಡಿ, ಇಂಡಿಯಾ ಸೆಲೆಕ್ಟ್ ಮಾಡಿ ಒನ್ ನೈನ್ ಒನ್ ಅಂತ ಹಾಕಿ. ಅದಾದಮೇಲೆ ಇಲ್ಲಿ ಮೊಬೈಲ್ ನಂಬರ್ನ ಹಾಕಿ, ಅದಾದಮೇಲೆ ಇಮೇಲ್ I ಡಿನ ಹಾಕಿ ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾವಿವಾಗ ಮೊಬೈಲ್ ನಂಬರು ಮತ್ತು ಜಿಮೇಲ್ I ಡಿಯನ್ನು ಹಾಕಿದ ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಇಲ್ಲಿ ಫೋಟೋ ಮತ್ತು ಸಿಗ್ನೇಚರ್ ಅದೇ ಟಿಕ್ಕನ್ನು ಮಾಡ್ಕೊಂಡಿರುತ್ತೆ. ಇಲ್ಲಿ ಡಿಜಿಟಲ್ ಮೋಡ್ ಇರೋದ್ರಿಂದ ನಮಗೆ ಆಧಾರಲ್ಲಿರೋ ಫೋಟೋ ಮತ್ತು ಡಿಜಿಟಲ್ ಒಂದು ಕ್ಯೂ ಆರ್ ಕೋಡಲ್ಲಿ ಸಿಗ್ನೇಚರ್ ಆಗಿ ಬಂದಿರುತ್ತೆ. ಇಲ್ಲಿ ನಾವು ಅರ್ಸೆಲ್ಫ್ ಇಲ್ಲಿ ಹೆಸರನ್ನು ಹಾಕಬೇಕಾಗುತ್ತೆ. ಇಲ್ಲಿ ಅರ್ಸೆಲ್ಫ್ ಹಿಮ್ಸೆಲ್ಫ್ ಅದೇ ತಗೊಂಡಿರುತ್ತೆ. ಇವು ಸೆಲೆಕ್ಟೆಡ್ ಡಾಕ್ಯುಮೆಂಟ್ಸನ್ನು ನೀವು ಸೆಲೆಕ್ಟ್ ಮಾಡಿ ಎಷ್ಟು ಅಂತ. ಅದಾದಮೇಲೆ ನೀವು ಪ್ಲೇಸನ್ನು ಹಾಕಿ ಪ್ಲೇಸನ್ನು ಹಾಕಿ ಅದೇ ಡೇಟಾ ಪ ಡೇಟಾನ ಇವತ್ತಿನ ಡೇಟಾನ ಯಾವತ್ತು ಮಾಡಿರ್ತೀವಿ ಆವತ್ತಿನ ಡೇಟಾನ ತಗೊಳ್ಳುತ್ತೆ. ಅದಾದಮೇಲೆ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಈ ರೀತಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ಅವರ ಆಧಾರ್ ನಂಬರ್ ನಾವು ಮತ್ತು ಒ ಟಿ ಪಿಯನ್ನು ನಾವು ತಗೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ನಾವು ಒ ಟಿ ಪಿ ಹಾಕಿ ಡಿಜಿಟಲ್ ಮೋಡಿಂದ ನಾವು ಈಗ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ನಾವು O T P e sign in submit ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೊಂದು ಅಕ್ನಾಲಜ್ಮೆಂಟ್ ಬರುತ್ತೆ. ನಾವು ಏನು ಚೇಂಜಸ್ ಮಾಡಿದ್ದೀವಿ ಅನ್ನೋದು ಇಲ್ಲಿ ನಮಗೆ ತೋರಿಸುತ್ತೆ. ಇಲ್ಲಿ ಎಲ್ಲ ಮ್ಯಾಚ್ಡ್ ಅಂತ ಬಂದಿರುತ್ತೆ. ಈ ರೀತಿಯಾಗಿ ನಾವು ಡಿಜಿಟಲ್ ಮೋಡ್ ಸೈನನ್ನು ನಾವು ಮಾಡೋ ಅಂಥದ್ದು. ಈ ಒಂದು ಕಾಪಿನ ನಾವು ಪ್ರಿಂಟ್ ತಗೋಬೇಕಾಗುತ್ತೆ ಮತ್ತು ಡಿಜಿಟಲ್ ಸೈನಡ್ ಪಾನ್ ಫಾರಮ್ನ ನಾವಿಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡೋಣ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾಗ ಅವರೇ ಎಲ್ಲ ಒಂದು ಆಧಾರಲ್ಲಿರೋ ಒಂದು ಎಲ್ಲ ಮ್ಯಾಚು ಕೂಡ ಇಲ್ಲಿ ಬಂದ ಆಗಿರುತ್ತೆ. ನಾವೇನು ಸಿಗ್ನೇಚರ್ ಆಗಲಿ ಫೋಟೋ ಆಗಲಿ ಇಲ್ಲಿ ಹಾಕುವಂಥ ಡಿಜಿಟಲ್ ಮೋಡಲ್ಲಿ ಅವಶ್ಯಕತೆ ಇರಲ್ಲ. ಮತ್ತು ಯಾವುದೇ ಒಂದು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋದಿರಲ್ಲ. ನೀವೇನಾದರೂ ಇಲ್ಲಿವರೆಗೂ ಕೂಡ ನಮ್ಮ ಎಸ್ ವಿ ಸೇವಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಾವು ಈ ಒಂದು ಇದನ್ನು ಡೌನ್ಲೋಡ್ ಮಾಡಿದ ಮೇಲೆ ನಾವು ಇಲ್ಲಿಗೆ ಬಂದು ಈ ಒಂದು ಫಾರಮ್ನ ನಾವು ಪ್ರಿಂಟೌಟ್ ಮೇಲೆ ಕ್ಲಿಕ್ ಮಾಡಿ, ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ ನಾವು ಇದನ್ನು ಕೂಡ ಒಂದು ಪ್ರಿಂಟನ್ನು ಹಾಕಬೇಕಾಗುತ್ತೆ. ಈ ರೀತಿಯಾಗಿ ಅತ್ಯಂತ ಸುಲಭ ರೀತಿಯಲ್ಲಿ ಸಿ ಎಸ್ ಸಿಯಲ್ಲಿ ಒಂದು ಯು ಟಿ ಎ ಪಾನ್ ಕಾರ್ಡ್ನ ಡಿಜಿಟಲ್ ಮೋಡಲ್ಲಿ ನಾವು ಯಾವ ರೀತಿ ಒಂದು ಆಧಾರ್ ಬೇಸ್ಡಲ್ಲಿ ಕರಪ್ಷನ್ ಮಾಡೋದು ಅಂತ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಕೂಡ ನೀವು ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಎಲ್ಲರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ, ಲೈಕ್ ಕೊಡೋದನ್ನ ಮರಿಬೇಡಿ. Thank you for watching. ಧನ್ಯವಾದಗಳು.